ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್.
ಬೀದರ್ ಜಿಲ್ಲೆಯ ನೆರೆ ಜಿಲ್ಲೆಯಾಗಿರ್ತಕ್ಕಂತಹ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಸ್ವಂತ ಸುಕ್ಷೇತ್ರದಲ್ಲಿ ಚುಳುಕಿ ನಾಲದ ಬದಿಯಲ್ಲಿ ಇರ್ತಕ್ಕಂತಹ ದತ್ತ ದಿಗಂಬರ ಮಾಣಿಕೇಶ್ವರರ ಆಶ್ರಮ, ಅಲ್ಲಿರ್ತಕ್ಕಂತಹ ಬಾಲ ತಪಸ್ವಿ ಸದ್ಗುರು ಶ್ರೀ ಶಂಕರಲಿಂಗ ಮಹಾರಾಜರು ಅವರ ಸಂಕಲ್ಪದಂತೆ 51 ಅಡಿ ಎತ್ತರದ ಬೃಹತ್ ರಥ ನಿರ್ಮಾಣದ ಕಾರ್ಯ ಸಾಗುತ್ತಿದೆ. ಅದಕ್ಕೆ ರಥಾಲಯ 65 ಅಡಿ ಎತ್ತರದ ರಥಾಲಯ ನಿರ್ಮಾಣ ಕಾರ್ಯಕ್ಕೆ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ಕಾರ್ಯಕ್ರಮ ಮೊನ್ನೆ ತಾನೇ ನಡೆಯಿತು. ಅಲ್ಲಿ ಶಾಸಕ ಬಸವರಾಜ ಮತ್ತಿಮೋಡ್, ಶ್ರೀಮತಿ ಜಯಶ್ರೀ ಮತ್ತಿಮೋಡ್, ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ, ಶಾಸಕ ಡಾಕ್ಟರ್ ಸಿದ್ಧಲಿಂಗ ಹುಮ್ನಾಬಾದ್ ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮತ್ತಿಮೂಡ್ ಅವರು 70 ಅಂದರೆ ಸುಮಾರು 65 ಅಡಿ ಎತ್ತರದ ರಥಾಲಯಕ್ಕೆ ಸಂಪೂರ್ಣವಾಗಿ ತಮ್ಮ ಖರ್ಚಿನಲ್ಲಿಯೇ ನಿರ್ಮಿಸಿಕೊಡುವುದಾಗಿ ತಿಳಿಸಿರುವರು.
65.
ವಿಶೇಷವಾಗಿರ್ತಕ್ಕಂಥ
ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಇದ್ದಂತ ಎಲ್ಲ ಶ್ರೀಗಳವರ ಪವಿತ್ರವಾದ ಪಾದಗಳಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿದ್ದಂತ ನಮ್ಮ ತ್ರಿಮೂರ್ತಿ ಶಾಸಕರಿಗೆ, ಶಾಸ್ತ್ರಿಗಳಿಗೆ, ತಬ್ಲಾಕಾರರಿಗೆ, ಎಲ್ಲ ಗಣ್ಯರಿಗೆ, ಅಧ್ಯಕ್ಷರಿಗೆ, ಮತ್ತೆ ಇಲ್ಲಿ ಉಪಸ್ಥಿತಿದ್ದಂತ ಮಾಣಿಕಪ್ಪಂದ್ ಎಲ್ಲ ಪ್ರೀತಿಯ ಭಕ್ತರಿಗೆ, ತಾಯಂದ್ರಿಗೆ, ಹಿರಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ಪತ್ರಕರ್ತರಿಗೆ, ತಮ್ಮ ಎಲ್ಲರಿಗೆ ನಿಮ್ಮ ಮನೆಯ ಮಗಳದ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಇವತ್ತಿನ ದಿವಸ ಈ ಪವಿತ್ರವಾದ ಸ್ಥಾನದಲ್ಲಿ ಅದು ಮಾಣಿಕಪ್ಪಂದ ತೇರಿಂದ ಭೂಮಿ ಪೂಜಾ, ಆ ಪೂಜೆಯಲ್ಲಿ ನಮ್ಮ ಶಂಕರ್ಲಿಂಗಪ್ಪವರ ಕನಸು ಇವತ್ತಿಗೆ ನೆನಸಾಗ್ದಂಗ್ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಾಗ್ಲೇ ನಮ್ಮ ಶರಣು ಶಾಸ್ತ್ರಿ ಅವರು ಮಾತಾಡೋದು ಬರೀ ಮಾತಲ್ಲ, ಅವ್ರ ಜೊತೆಯಲ್ಲಿ ಇದ್ದಿ ಅವ್ರ ಹಗಲ ರಾತ್ರಿ ನೋಡೋ ಅಂತ ಕಷ್ಟ ನೋಡಿ ಅವ್ರು ಮಾತಾಡೋದು ಅಂತರಾತ್ಮದಿಂದ ಬಂದು ಅಂತ ಮಾತ ಅವ್ರು ಇವತ್ ಹೇಳಿದ್ರು. ಯಾಕಂದ್ರೆ ಯಾವಾದೇ ಒಂದು ಗುರುಗಳದು ಕಷ್ಟಗಳು ನಾವು ಹೋದಾಗ ಬರೀ ನಮ್ಮ ಕಷ್ಟ ಅವ್ರು ಹೇಳ್ದಂಗ ಯಾವತ್ತು ನಾವು ಬರೀ ನಮ್ಮ ಕಷ್ಟಗಳು ಹೇಳ್ಕೊತಿರ್ತೀವಿ, ಆದ್ರೆ ಯಾವತ್ತು ನಾವು ಕೇಳಲ್ಲ ಗುರುಗಳೇ ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ಕಷ್ಟಗಳು ನಮಗ್ ಸ್ವಲ್ಪ ಕೊಡ್ರಿ ಅಂತ ನಾವು ಕೇಳಲ್ಲ. ನಾವ್ ಯಾವಾಗ್ಲೂ ನಮ್ ಕಷ್ಟಗಳು ದೂರ್ ಮಾಡ್ರಿ ಅಂತ ಇದು ಒಂದು ಕೇಳ್ತಿರ್ತೀವಿ. ಅದಕ್ಕೆ ನಮ್ಮ ನಿಮ್ಮ ಎಲ್ಲರಿಗೆ ಇವತ್ತಿನ ದಿವಸ ಮಾಣಿಕಪ್ಪರ್ದು ತೇರ ಎಲ್ಲರೂ ಕೂಡಿ, ಯಾಕಂದ್ರೆ ಯಾವದೇ ಒಂದ್ ಜಾತ್ರೆ ಆಗ್ಲಿ, ಯಾವದೇ ಒಂದ್ ಪುರಾಣ ಆಗ್ಲಿ, ಯಾವದೇ ಒಂದ್ ಪ್ರವಚನ ಆಗ್ಲಿ, ಯಾವದೇ ಒಂದ್ ಕಾರ್ಯ ಆಗ್ಲಿ, ಒಬ್ಬರಿಬ್ಬರು ಮಾಡಿದಾಗ ಆ ಕಾರ್ಯ ಆಗಲ್ಲ. ಆದ್ರೆ ಸಾವಿರಾರು ನೂರಾರು ಕೈಗೂಡಿಸಿದಾಗ ಮಾತ್ರ ಅದು ಅತಿ ಭವ್ಯ ರೀತಿಯಲ್ಲಿ ಅತಿ ಉತ್ತಮವಾಗಿ ಕೆಲಸಗಳು ಅದು ಕಾರ್ಯ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಹೋಮ ಹವನ ಎಲ್ಲ ಶಾಸ್ತ್ರಿಗಳಿಗೆ ಪೂಜರಿಗೆ ಅವರು ಪೂಜಾ ಮಾಡಂತ ವಿಧಿಗಳು ಅವ್ರಿಗೆ ಕೂಡ ನಾನು ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ಬಂದಂತ ಎಲ್ಲ ಭಕ್ತರಿಗೆ ಇವತ್ತು ಹೋಮ ಹವನದಾಗ ಕೂತಿ ತಾವು ಪೂಜಾಗ್ ಬಂದಾಗ ಎಲ್ಲ ಕಷ್ಟಗಳನ್ನು ಮಾಣಿಕಪ್ಪ ನಿರ್ವಹಣೆ ಮಾಡ್ತಾರ. ಯಾಕಂದ್ರೆ ಎಲ್ಲಿ ಮನಸಾಪೂರ್ವಕ ನಾವು ಭಕ್ತಿದಿಂದ ಹೋಗ್ತೀವಿ, ದೇವರದ ಸ್ವರೂಪದಲ್ಲಿ ಯಾರಾದ್ರೂ ಇದ್ರೆ ಅದು ಗುರುಗಳು ಇರ್ತಾರ. ಅದಕ್ಕ ದೇವರು ನಾವ್ ಎಲ್ಲಿ ಕಾಣ್ತೀವಿ ಅಂದ್ರೆ ಗುರುಗಳಲ್ಲಿ ಸ್ವಂತ ಮಠದಾಗ ನಮ್ಮ ಶಂಕರಲಿಂಗ ಅಪ್ಪವರ ಸ್ವರೂಪದಾಗ ನಾವು ದೇವರ ಸ್ವರೂಪ ನೋಡ್ತೀವಿ ಅಂತ. ಯಾಕಂದ್ರೆ ಬಹಳಷ್ಟು ಈ ಮಠದ ಮಗಳಾಗಿ ಈ ಮಠದ ಒಂದ ಈಗ ನಮ್ ಶರಣು ಶಾಸ್ತ್ರಿ ಅವ್ರು ಹೇಳಿದ್ರು, ಯಾರಾದ್ರೂ ಕೇಳಿದ್ರೆ ಎಷ್ಟ್ ಮಕ್ಕಳು ಅಂತಂದು ಹೇಳ್ಬೇಕಂತಂದ್ರೆ ಯಾರಿಗೆ ಎಷ್ಟ್ ಅದಾವಂತ ಮೂರನೇದವ್ರು ಯಾರು ಇದ್ರೆ ಇವತ್ತಿನ ದಿವ್ಸ ನನಗ್ ಕೂಡ ಬಹಳ ಹೆಮ್ಮೆ ಆಗ್ತದ. ನನಗ್ ಯಾವಾಗ್ನು ಯಾವ ಮಠದಾಗ ಹೋದ್ರ ಕೂಡ ನಮ್ದು ಸ್ವಂತ ಆಗ್ಲಿ ಎಲ್ಲ ಹಳ್ಳಿಗೋದಾಗ ಎಲ್ಲಿ ಹೋದಾಗ ಕೂಡ ಯವ್ವ ಅಂತ ಕರೀತಾರ. ಅದಕ್ಕ ನನ್ನ ಮೂರನೇ ಮಗ ಯಾರಾದ್ರಿದ್ರೆ ನನ್ನ ಶಂಕರ್ಲಿಂಗ ಅಪ್ಪವ್ರ ಅದಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವಾಗ್ನು ಕರೆದಾಗ ಯವ್ವ ಅಂತ ಕರೀತಾರ. ಅವರು ಸಣ್ಣ ಮಕ್ಕಳ ರೀತಿಯಲ್ಲಿ ಇಷ್ಟು ನಿಸ್ವಾರ್ಥಿ ಭಾವನೆದಿಂದ ಅವ್ರ ಒಂದು ಓಡಾಟ ನೋಡಿದ್ರೆ ಎಲ್ಲಾ ಕಡೆ ಪುರಾಣ ಪ್ರವಚನ ಊಟ ನಾನು ಬಹಳ ಸಮೀಪದಿಂದ ಅವ್ರಿಗೆ ಕೂಡ ನೋಡಿದ್ದೀನಿ. ಅವ್ರದ್ದು ಒಂದು ಆಶೀರ್ವಾದನೆ ಇವತ್ತಿಗೆ ಎಂಟೈರ್ ಗ್ರಾಮೀಣ ಮತಕ್ಷೇತ್ರದಾಗ ಬಹಳಷ್ಟು ಮಠಗಳು ಅದಾವ್. ನನ್ನ ಎಂಟೈರ್ ಗ್ರಾಮೀಣ ಮತಕ್ಷೇತ್ರದ ಜನರದಿಂದ ಇವತ್ತಿಗೆ ಶಾಸಕರು ಎರಡನೇ ಬಾರಿಗೆ ಬಸವರಾಜ್ ಮತ್ತಿಮಠ ಅವರು ನಿಮ್ದೆಲ್ಲರ ಆಶೀರ್ವಾದದಿಂದ ಇವ ಶಾಸಕರಾಗಿದ್ದಾರ. ನನ್ನ ಸ್ವಂತ ಅಪ್ಪವ್ರದ್ದು ಕೂಡ ಬಹಳಷ್ಟು ಇವತ್ತಿಗೆ ಒಂದು ನಮ್ಮ ಮ್ಯಾಲ ಆಶೀರ್ವಾದ ಇದೆ. ನಾವು ನೀವು ಎಲ್ಲರೂ ಕೂಡಿ ತೇರಿಗೆ, ಯಾಕಂದ್ರೆ ಶಂಕರ್ಲಿಂಗ ಅಪ್ಪರ್ದು ಒಂದು ಕನಸದ. ಏನ್ ಕನಸದ ಅಂತಂದ್ರೆ ಮಾಣಿಕಪ್ಪನ್ ತೇರ್ ಯಾರ್ ಎಳಿಬೇಕಂತ ಗುರ್ತದ್ರಿ ತಾಯಂದ್ರೆ? ಯಾರ್ ಎಳಿತಾರಂತ ಗುರ್ತದ ನಿಮ್ಗ?
ಗುರ್ತದ ಏನ್ ಕನಸದ ಮಾಣಿಕಪ್ಪ ಅವ್ರದಂದ್ರೆ, ಮಾಣಿಕಪ್ಪನ್ ತೇರ್ ಎಲ್ಲಾ ತಾಯಂದ್ರ ಕೂಡಿ ಎಳಿಬೇಕು ಅಂತ ಮಾಣಿಕಪ್ಪ ನಮ್ದ ಶಂಕರ್ಲಿಂಗಪ್ಪ ಅವ್ರದ್ ಕನಸದ. ಅದಕ್ಕ ಎಲ್ಲಿ ನಾರಿ ಇರ್ತಾಳ ಅಲ್ಲಿ ಸಾಕ್ಷಾತ್ ಲಕ್ಷ್ಮಿ ವಾಸವಾಗುತ್ತದೆ. ಅದು ಸ್ವಂತ ಈ ಪವಿತ್ರವಾದ ಸ್ಥಾನದಾಗ ಇವತ್ತಿಷ್ಟ ಸಾಕಷ್ಟು ಸಂಖ್ಯೆಯಲ್ಲಿ ನನ್ನ ತಾಯಂದ್ರ ಲಕ್ಷ್ಮಿ ಸ್ವರೂಪ, ಸರಸ್ವತಿ ಸ್ವರೂಪ ಎಲ್ಲರೂ ಕೂಡಿ ನಾವು ಪ್ರತಿಯೊಬ್ರು 1 ರೂಪಾಯಿ ಆಗ್ಲಿ 1 ಲಕ್ಷ ಆಗ್ಲಿ ಎಲ್ಲರೂ ಕೂಡಿ ಆದಷ್ಟು ನಮ್ದಿಂದ ಎಷ್ಟಾಗ್ತದ ಅಷ್ಟು ಸಹಾಯ ಮಾಡಿ ನಾವು ನೀವು ಎಲ್ಲರೂ ಕೂಡಿ ಮಾಣಿಕಪ್ಪನ್ ಜಾತ್ರೆ ಮಾಣಿಕಪ್ಪನ್ ತೇರ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಅಪ್ಪರಿಗೆ ಮತ್ತೆ ಇಲ್ಲಿ ವೇದಿಕೆ ಮೇಲಿದಂತ 3 ಮಂದಿ ಶಾಸಕರಿಗೆ, ಎಲ್ಲ ಗಣ್ಯಮಾನ್ಯರಿಗೆ, ನಮ್ಮ ಇಬ್ರು ಶಾಸ್ತ್ರಿ ಅವರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತಾ, ಮಾತಾಡುವಾಗ ಏನೇ ತಪ್ಪಾಗಿತ್ತಂದ್ರೂ ನಿಮ್ ಮಗಳು, ನಿಮ್ ತಂಗಿ, ನಿಮ್ ಅಕ್ಕ ಅಂತ ತಿಳ್ಕೊಂಡು ನನಗ್ ಕ್ಷಮೆ ಮಾಡ್ಬೇಕು. ಯಾಕಂದ್ರೆ ಹುಟ್ಟು ಬೆಳೆದುದು ಮಹಾರಾಷ್ಟ್ರದಲ್ಲಿ, ಲಗ್ನ ಆದ್ಮೇಲೆ ಕನ್ನಡ ಕಲ್ತಿದ್ದೀನಿ. ಸೊ ಏನೇ ತಪ್ಪಾಗಿತ್ತಂದ್ರೂ ನನಗ್ ಕ್ಷಮೆ ಮಾಡ್ರಿ. ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೆ ನಮಸ್ಕಾರ.
ಕನಸು ಈ ಭಾಗದ ಭಕ್ತಾದಿಗಳದು. ದತ್ತ ದಿಗಂಬರ ಮಾಣಿಕೇಶ್ವರ ಮಹಾರಾಜರ ರಥ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಹಾಗೂ ಕರ್ನಾಟಕ ರಾಜ್ಯದಲ್ಲಿ, ಮಹಾರಾಷ್ಟ್ರ, ತೆಲಂಗಾಣದಲ್ಲಿ ಈ ರಥ ಎಳಿಬೇಕಂತ ಬಹಳ ಎಲ್ಲ ಭಕ್ತಾದಿಗಳ ಕನಸಿತ್ತು. ಅದು ಪೂಜ್ಯ ಅಪ್ಪವ್ರದು ಕೂಡ ಕನಸು. ಇಡೀ ನಮ್ಮ ವಿಶೇಷವಾಗಿ ಹೇಳ್ಬೇಕಾದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 47ರಿಂದ ಹೆಚ್ಚಾಗಿ ಗ್ರಾಮಕ್ಕೆ ಭೇಟಿಯಾಗಿ ತಮ್ಮ ಪ್ರವಚನ ಮುಖಾಂತರ ಸಾಕಷ್ಟು ಜನರ ನೋವು ನಲಿವುಗಳು ನಿವಾರಣೆ ಮಾಡಿದಂತ ಕೀರ್ತಿ ನಮ್ಮ ಶಂಕರ್ಲಿಂಗ ಮಹಾರಾಜರಿಗೆ ಸಲ್ತದ ಅಂತ ನಾನು ಹೇಳಕ್ ಇಚ್ಛಪಡ್ತೀನಿ. ಬಟ್ ಅಷ್ಟು ಊರಿಗೆ ಬಂದ್ಮೇಲೆ ಅದು ಆಶೀರ್ವಾದ ನನ್ನ ಮೇಲೆ ಜಾಸ್ತಿ, ನಾ MLA ಅದ ಹಿಂಗ. ಅಪ್ಪರವ್ರ ಪ್ರವಚನ ಹೇಳಿದ್ಮೇಲೆ ಬಹಳಷ್ಟು ಜನ ಪರಿವರ್ತನೆ ಕೂಡ ಆದರು. ಧರ್ಮದ ಬಗ್ಗೆ, ದೇಶದ ಬಗ್ಗೆ, ಮತ್ತೆ ರಥದ ಬಗ್ಗೆ. ಎಲ್ಲೂ ಕೂಡ ರಥಕ್ಕೆ ತಾವು ಸಹಾಯ ಮಾಡ್ರಿ ಅಂತ ಎಂದೂ ಒಂದಿಲ್ಲ. ಕಳೆದ ಬಾರಿ ನಾನು ಕಾರ್ಯಕ್ರಮ ಬಂದಿದ್ದ, ಅವ್ರ ಹುಟ್ಟುಹಬ್ಬ ಕಾರ್ಯಕ್ರಮ ಬಂದಾಗ ಯಾರೋ ಒಬ್ಬರು ಕಾರು ಇಸ್ಕೊಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಗೊತ್ತೇ ಇದ್ದಿಲ್ಲ ಅಪ್ಪರ ಬಲ್ ಕಾರ್ ಇಲ್ಲ ಅಂತ. ಯಾರೋ ಗುಲ್ಬರ್ಗ ಒಬ್ಬರು ಭಕ್ತರು ಅಪ್ಪರಿಗೆ ಒಂದು ಕಾರ್ ಇಸ್ಕೊಡ್ತೀನಿ ಅಪ್ಪರಿ ಅಂದ್ರೆ, ಕಾರ್ ಬೇಡ, ನಾ ಯಾವಾಗ ತನ ಮಾಣಿಕೇಶ್ವರ ಮಹಾರಾಜ ಥೇರ್ ಹೇಳಲ್ಲ ಅಯ್ಯತ್ತ ನನಗೇನೂ ಬೇಡ ಅಂತಂದ್ರು. ಎಷ್ಟು ದೊಡ್ಡ ಮನಸ್ಸು, ಮನೋಭಾವನೆ.
ಗುರುಗಳ ಹತ್ರ ಅದ. ಅದೊಂದು ಶಪಥ್ ಮಾಡ್ಯಾರ, ಯಾವಾಗಿಂತನ ತೇರ್ ಎಳೆಯಲ್ಲ ಆಗಿಂತನ ಏನೂ ಬೇಡ ಅಂತ. ಈತನ ಶಾಸ್ತ್ರಿಯವರು ಪ್ರಾಸ್ತಾವಿಕ ಮಾಡೋತ್ತಿಗೆ ಎಲ್ಲ ರೀತಿಯಲ್ಲಿ ಹೇಳಿದ್ರು, ಅಪ್ಪವ್ರ ಬಗ್ಗೆ, ಮಠದ ಬಗ್ಗೆ, ಗುರುಗಳ ಬಗ್ಗೆ. ನಾ ಯಾಕೆ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರ, ಎಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಯಂದ್ರ ಬಂದಿರಿ. ಯಾಕ ನಮ್ಮ ಸನಾತನ ಧರ್ಮದಲ್ಲಿ ತಾಯಿಯರಿಗೆ ಬಹಳ ವಿಶೇಷ ಸ್ಥಾನಮಾನ ಅದ. ಈಗ ತಾನೇ ಜಯಶ್ರೀ ಅಕ್ಕೋರ್ ಹೇಳಿದ್ರು, ಈ ತೇರ್ ಯಾರಾದ್ರೂ ಎಳಿಬೇಕಂದ್ರ ಮಹಿಳೆಯರ್ಲಿಂದ ಎಳಿಬೇಕು ಅಂತ. ಯಾಕ ಮಹಿಳಾ ಶಕ್ತಿ ಬಹಳ ಸ್ಟ್ರಾಂಗ್. ಅದಕ್ಕೆ ನಮ್ಮಲ್ಲಿ 52 ಶಕ್ತಿ ಪೀಠ ಅವ, ಕರೆಕ್ಟ್ ಅದ? 52 ಶಕ್ತಿ ಪೀಠ ಮಹಿಳೆಯರ್ದೇ ಅದ, ಅಂದ್ರೆ ಮಹಿಳಾ ದೇವಿಯರು. ಅದಕ್ ಮನ್ ಮೋದಿಯವರು ಬಿ ಏನ್ ಮಾಡಿದ್ರು ಅಂದ್ರ ಲೋಕಸಭಾದ 33% ಮಾಡಿದ್ರು. ಇದು ಅಟ್ಟಾವೀಸ್ 2026 ಲೇಡೀಸ್ ಆಯ್ತು ಜೆಂಟ್ಸ್ ಆಯ್ತು ಕೊನೆಯಲ್ಲಿ ಇದು. ಯಾಕಂದ್ರೆ ಬೆನಿಫಿಟ್ ಅದ ಅವ್ರಿಗೆ, ಡಬಲ್ ಇಂಜನ್ ಸರ್ಕಾರ ಅದ. ಈಗ 2028ರಲ್ಲಿ ವಿಂಗಡಣೆ ಆಗ್ತದೆ, ಒನ್ ನೇಷನ್ ಒನ್ ಎಲೆಕ್ಷನ್. ಅವಾಗ ಏನೇನ್ ಪರಿವರ್ತನೆ ಆಗ್ತೋ ಆದ್ಮೇಲೆ ಅದು ಅದ್ರ ಬಗ್ಗೆ ಈಗ ನಾ ಮಾತಾಡಲ್ಲ. ಅಂದ್ರೆ ಮಹಿಳೆಯರ ಬಗ್ಗೆ, ಯಾಕ ನಮ್ಮಲ್ಲಿ ತಾಯಿಯೇ ದೇವ್ರಂತ ಉನ್ನತ ಸ್ಥಾನ ಅದ, ತಾಯಿಗೆ ನಾವು ಪೂಜಿಸ್ತೇವೆ, ತಾಯಿಯೇ ಗುರು ಅಂತೇವೆ. ಅದಕ್ಕೆ ಮಹಿಳೆಯರಿಗೆ ಅಷ್ಟು ಇಂಪಾರ್ಟೆನ್ಸ್ ನಮ್ಮ ದೇಶದಲ್ಲಿ ಸನಾತನ ಧರ್ಮ ಕಾಲ ನಡೆದು. ಅದಕ್ಕೆ ಮಹಿಳೆಯರ್ಲಿಂದ ಎಲ್ಲ ಒಳ್ಳೆ ಕಾರ್ಯ ಆಗ್ತದೆ. ಮಹಿಳೆಯರಿಗೆ ನಾವು ಮುಂದ್ ಮಾಡ್ತೇವೆ. ಮಹಿಳೆಯರಿಗೆ ಯಾವ್ದು ಆಶೆ ಇರಲ್ಲ, ಅವರೇ ವ್ರತ ಇಕ್ತಾರ, ಅವರೇ ಒಪ್ಪತ್ತಿಕ್ತಾರ, ಅವರೇ ನಡ್ಕೋತಾ ಹೋಗ್ತಾರ, ಅವರೇ ಪೂಜಾ ಮಾಡ್ತಾರ. ಅವ್ರಿಗೋಸ್ಕರ ಇಲ್ಲ, ನಮ್ಮ ಮನೆಗೆ ಒಳ್ಳೇದಾಗ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಬೇಕು, ತನಗ್ ಒಳ್ಳೇದಾಗ್ಲಿ ಅಂತ ಮಹಿಳೆಯರು ನಮ್ಮ ತಾಯಂದ್ರೆ ಎಂದೂ ಅಂಬಲ್ಲ. ವಿಶೇಷವಾಗಿ ನಮ್ಗೆಲ್ಲರಿಗೂ ಒಳ್ಳೇದಾಗ್ಬೇಕಂತ ಆ ದೊಡ್ಡ ಮನಸ್ಸು ತಾಯಿ ಹತ್ರ ಅದು, ಅದು ತಾಯಿ ಹತ್ರ ಅದು.
ಸುಭಾಷ್ ಕಲ್ಲೂರು ಸರ್ ಮನ್ಯಾಗ ಸನ್ಮಾನ ಮತ್ತು ಬ್ಯಾಂಕ್ ಸನ್ಮಾನ.
ಅದಕ್ಕೆ ತಾಯಿಲಿಂದೇ ಎಲ್ಲಾ ತಾಯಂದ್ರಲಿಂದೇ ಆ ರಥ ತೇರೆಳಿಬೇಕಂತ ಎಲ್ಲರೂ ನೀವು ನಿಶ್ಚಯ ಮಾಡಿದ್ರಿ.
ಬ್ಯಾಂಕ್ ಬ್ಯಾಂಕ್ ಸನ್ಮಾನ. ಹಾಂ ಹಾಂ, ಅವರು ಒಬ್ರಿಗೆ ಸನ್ಮಾನ, ರಾಜ್ಗೋಪಾಲ್ ಚಂದ್ರವಂತರ ಅಂತ ಅವ್ರಿಗೆ ಸನ್ಮಾನ.
ಬಹುದಿಂದ ಸಂಕಲ್ಪ ಇವತ್ತು ಗುದ್ಲಿ ಪೂಜೆ ಮಾಡೋ ಮುಖಾಂತರ ಪೂಜ್ಯ ಶಂಕರ್ಲಿಂಗ ಅಪ್ಪರ ಅಮೃತ ಹಸ್ತದಿಂದ ಮತ್ತೆ ವೇದಿಕೆ ಮೇಲೆ ಎಲ್ಲ ಪೂಜ್ಯರ ಅಮೃತ ಸಹಿತ ಇವತ್ತು ನೆರವೇರಿದೆ.
ಎಲ್ಲವರು ಕರ್ಲ್ರನ್ನ.
ಇದೇನು ಏಪ್ರಿಲ್ ಮೇ ಅಂತ ಇದ್ರೆ ಆದಷ್ಟು ಬೇಗ ಎಲ್ಲಾ ಭಕ್ತರು ಅವ್ರೇನ್ ಅಪ್ಪವ್ರೇನ್ ಕೇಳಲ್ಲ, ಬಟ್ ನಮ್ ಸೋ ಇಚ್ಛೆಲಿಂದ ಅದು ಉಡುಪಿಲೇನೇನ್ ತಯಾರಾಗ್ತಾ ಇದೆ. 75-80% ಕಾರ್ಯ ಮುಗಿದಿದೆ. ಅದ ಶಿಲ್ಪಿಕಾರ ಅಂದ್ರೆ ವಿಶ್ವಕರ್ಮ ಅವರು ಕೂಡ ಇಲ್ಲೇ ಬಂದಾರ. ಅದ್ರ ಬಗ್ಗೆ ಅವರು ಕೂಡ ಮಾತಾಡ್ತಾರೆ ವೇದಿಕೆ ಮೇಲೆ. ಆದಷ್ಟು ಬೇಗ ನಾವೆಲ್ಲರೂ ಕೈಲಾದಷ್ಟು, ನನಗ ಈಗಿನ ಸಿದ್ದು ಪಾಟೀಲ್ ಅವರು ಹೇಳಿದ್ರು, ಈಗ ನಮ್ಮ ಮತ್ತಿಮಡಣ್ಣವರ ಹೇಳಿದಾರೆ, ಅವ್ರದೇ ಕ್ಷೇತ್ರದ ಸಾಕಷ್ಟು ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು, ಒಳ್ಳೆ ಕೆಲಸ.
ನಾವು ಅಪ್ಪವ್ರು ಏನ್ ನಮ್ಮ ನಿರ್ದೇಶ.
ಆ ಕಾರ್ಯಕ್ರಮ ಆಯೋಜನೆ ಈಗಾಗಲೇ ನಾವು ಕುಂತು ಮಾತಾಡಿವಿ, ಮಾಡಿರ್ಬೋದು ಅಂತ ಕಾರ್ಯಕ್ರಮ ಮಾಡ್ಬೇಕನ್ನೋದು ಅದ. ಅಂದ್ರೆ ಜಂಬ ಕೊಚ್ಚಿಕೊಳ್ಳುವಂತದಲ್ಲ ಇದು. ಎಲ್ಲಾ ಶರಣರು, ಸಂತರು, ಮಹಾತ್ಮರು, ಯೋಗಿಗಳು, ಮಠಾಧೀಶರು, ಹರಗುರು ಚರಮೂರ್ತಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲಾ ಶಾಸಕರು, ರಾಜ್ಯದ ಮುಖ್ಯಮಂತ್ರಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಸಂಕಲ್ಪ ಅದ. ಆ ಸಂಕಲ್ಪಕ್ಕ ನಮ್ಮ ಶರಣ ಶಂಕರಲಿಂಗ ಮಹಾರಾಜರು, ಮಾಣಿಕ ದಿಗಂಬರ ಮಹಾರಾಜರು, ಗುರುನಾಥಪ್ಪವರ ಆಶೀರ್ವಾದ ಕೊಟ್ಟರೆ ಮಾತ್ರ ಆ ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಆಸ್ತಿ ಇಲ್ಲ, ಅನಾಥ ಮಠ ಅದ, ಯಾವುದು ಬಂಧು ಬಳಗ ಇಲ್ಲ, ಹಿಂದೆ ಮುಂದೆ ಇಲ್ಲ ಅಂತ ಹೇಳಿದ್ರೆ ಅದು ಮಾತನ್ನ ಹಿಂದಕ್ಕೆ ತಗೋಬೇಕು. ಯಾಕಂತ ಕೇಳಿದ್ರೆ ಬಹಳ ದೊಡ್ಡ ಸಹಕಾರ ಮಠ ಅದ್ರ ಇದು, ಬಹಳ ದೊಡ್ಡ ಸಹಕಾರ ಮಠ ಅದ. ಹೆಂಗಂತ ಕೇಳಿದ್ರ ಬರುವ ಭಕ್ತರಿಗೆ ಬೇಡಿದ್ದನ್ನು ಕೊಡ್ತಕ್ಕಂತ ದೊಡ್ಡ ಸಹಕಾರನ ಇಲ್ಲಿ ಕೂತಾನೆ. ಇವನಿಂದ ಇನ್ನ ಮೂವರು ಸಹಕಾರ ಅದಾರ, ದೊಡ್ಡ ದೊಡ್ಡ ಸಹಕಾರ ಅದಾರ. ಯಾರಂತ ಕೇಳಿದ್ರೆ ಇಡೀ ಜಗತ್ತನ್ನೇ ತನ್ನ ಪವಾಡದಿಂದ ಉದ್ಧಾರ ಮಾಡಿರ್ತಕ್ಕಂಥ ಮಾಣಿಕ ದಿಗಂಬರ ಮಹಾರಾಜ ಒಬ್ಬ ಸಹಕಾರದಾನ. ಅವನ ನಂತರ ಶರಣ ಶಂಕರಲಿಂಗ ಮಹಾರಾಜ ಅಂತಕ್ಕಂಥ ಒಬ್ಬ ದೊಡ್ಡ ಸಹಕಾರದಾನ. ಇವ ಕೋಟ್ಯಾಧಿಪತಿ ಅದಾನ. ಮತ್ತೆ ಇನ್ನೇನು ಬೇಕು, ಯಾಕೆ ಅನಾಥ ಆಗ್ತಾನೆ ಹೇಳ್ರಿ ಶರಣ ಶಂಕರಲಿಂಗ? ಇದುವರೆಗೆ ಅವ್ರು ಹೇಳಿದ್ರು, ಅನೇಕ ಪವಾಡಗಳನ್ನ ಹೇಳಿದ್ರು. ಬೇಡಿದ ಭಕ್ತರಿಗೆ ಏನು ಬೇಡ್ತಾರ ಅವರಿಗೆಲ್ಲ ಇಷ್ಟಾರ್ಥಗಳನ್ನು ಕೊಟ್ರು. ಅಂದ್ರೆ ಬಡವ ಹೆಂಗ ಹಾಕ್ತಾನ ಹೇಳಿ? ಸದ್ಗುಣ ಸಂಪನ್ನತೆಯ ಆಗಾರ ಮೂರ್ತಿ ಅದನೈತ, ಸಾಮಾನ್ಯ ಮೂರ್ತಿ ಎಲ್ಲ ಐತ. ಪರಮ ಪುರುಷ, ಪುಣ್ಯ ಪುರುಷ ಅದನ. ಅದಕ್ಕೆ ನಾ ಪುಣ್ಯಾತ್ಮರೇ ಅಂತ ಹೇಳಿದೆ ನಿಮ್ಗೆ. ಎಲ್ಲರಿಗೂ ಕುಂತವ್ರಿಗೆ ಏನಂತ ಹೇಳಿದೆ ಅಂತಂದ್ರೆ ಬಂದಿರ್ತಕ್ಕಂತ ಪುಣ್ಯಾತ್ಮರೇ ಅಂತ ಹೇಳಿದೆ ನಾನು. ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಟಿವಿ ಮುಂದೆ ಕುಂತು ಸಂತೋಷ ಪಡೋರದಾರೆ, ಹೆಂಡತಿ ಮುಂದೆ ಕುಂತು ಸಂತೋಷ ಪಡೋರದಾರ, ಧನ ಕನಕ ಸಂಪತ್ತು ಮುಂದೆ ಕುಂತು ಸಂತೋಷ ಪಡೋರದಾರ, ಮಾಡಿಕೊಂಡ ಮಕ್ಕಳ ಮುಂದೆ ಸಂತೋಷ ಪಡೋರದಾರ. ಆದರೆ ಇವತ್ತು ಪುಣ್ಯಾತ್ಮರಾಗಿರ್ತಕ್ಕಂಥ ನೀವು ಪುಣ್ಯ ಪುರುಷನ ಎದುರು ಕುಂತು ಸಂತೋಷ ಪಡ್ಲಾಕತ್ತೀರಿ. ಪುಣ್ಯ ಪುರುಷನ ಮುಂದೆ ಕುಂತು ಸಂತೋಷ ಪಡ್ಲಾಕತ್ತೀರಿ. ಅದಕ್ಕೆ ಯಾಕಂತ ಕೇಳಿದ್ರೆ ಅವರು ಏನೂ ಊಟ ಮಾಡಂಗಿಲ್ಲ ಅಂತ ಹೇಳಿದ್ರು. ಅವರು ಊಟ ಮಾಡ್ತಕ್ಕಂಥದ್ದು ಏನಂತ ಕೇಳಿದ್ರೆ ಭಕ್ತರ ಉದ್ಧಾರನೇ ಅವ್ರ ಊಟ ಅದ, ಭಕ್ತರ ಉದ್ಧಾರನೇ ಅವ್ರ ಊಟ ಅದ. ನಾನು ಸಾಮಾನ್ಯವಾಗಿ ಹೇಳಿದೆ, ಏನ್ರಿ ಬಹಳ ದಿವಸ ಆಯ್ತು ನೀವು ಊಟ ಬಹಳ ಕಡಿಮೆ ಮಾಡಿರಿ ಅಂತ ಕೇಳಿದ್ರು. ಯಾವಾಗ್ಲೂ ಯಾವನೋ ಲೌಕಿಕ ಪ್ರಪಂಚದ ಆಶೆ ಆಮಿಷಗಳಿಗೆ ಊಟಕ್ಕೆ ಯಾವನು ತಲೆಬಾಗ್ತಾನೋ ಅವನು ಎಂದೂ ಏನು ಸಾಧಿಸ್ಲಿಕ್ಕಾಗಂಗಿಲ್ಲ. ಅವನು ಸಾಧಿಸಕ್ಕಂಥದ್ದು ಎಂಥದಂತ ಕೇಳಿದ್ರೆ ಇನ್ನ ನಮ್ಮ ಭಾಗದ ದೊಡ್ಡ ರಥವನ್ನು ನಿರ್ಮಾಣ ಮಾಡ್ಲಕತ್ತಾರ ನಮ್ಮ ಕುಂಭಾಶಿ ನಮ್ಮ ಶಿಷ್ಯರೇ ಅವರು.
ನಮ್ಮ ಆಚಾರ್ಯರು ದೊಡ್ಡ ರಥವನ್ನು ನಿರ್ಮಾಣ ಮಾಡ್ಲಕತ್ತಾರ. ಆ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮತ್ತಿಮೂಡವರು ಒಂದು ಬಹಳ ದೊಡ್ಡ ಸಂಕಲ್ಪ ಅವ್ರ ಜೊತೆಗೆ ಸಂಕಲ್ಪ ಮಾಡ್ಕೊಂಡ್ರೆ, ನಾನು ಸಾಮಾನ್ಯವಾಗಿ ಅವ್ರಿಗೆ ಪ್ರಶಂಸೆ ಮಾಡಬಹುದು. ನಮ್ಮ ಭಾಗದ ಕೃಷ್ಣದೇವರಾಯ ಅಂತ ಹೇಳ್ಬೇಕಾಗ್ತದೆ. ಕೃಷ್ಣದೇವರಾಯ ಒಂದು ಸಲ ಏನಾಗಿತ್ತು ಅಂತ ಕೇಳಿದ್ರೆ, ಕೃಷ್ಣದೇವರಾಯನ ತಾಯಿ ತನ್ನ ಮಗುವಿಗೆ ಮೊಲೆ ಕೊಡುವಂತ ಸಂದರ್ಭದಲ್ಲಿ, ಹಾಲನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನಂತ ಹೇಳಿದ್ಲು ಅಂತ ಕೇಳಿದ್ರೆ, ಇದನ್ನ ಯಾರಾದ್ರೂ ಈಗಿನವರು ಹೇಳ್ತೀರಿ ತಾಯಿದವರು, ಆಕಿ ತನ್ನ ಎದೆ ಹಾಲನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನಂತ ಹೇಳಿದ್ಲು ಅಂತಂದ್ರ ಮಗುವಿಗೆ, ಕೃಷ್ಣದೇವರಾಯನಿಗೆ, ನೀನು ದೊಡ್ಡವನಾದ ಮೇಲೆ ಕೆರೆ ಬಾವಿಗಳನ್ನ ಕಟ್ಟಿಸು, ನೀ ದೊಡ್ಡವನಾದ ಮೇಲೆ ರಾಜನಾದ ಮೇಲೆ ಕೆರೆ ಬಾವಿಗಳನ್ನ ಕಟ್ಟಿಸು, ಗುಡಿ ಗೋಪುರಗಳನ್ನ ಕಟ್ಟಿಸು, ಬರುವ ಆರ್ತ ದೀನ ದಲಿತರಿಗೆ ತಂದೆಯಾಗು, ದೊಡ್ಡ ದೊಡ್ಡ ರಾಜ್ಯವನ್ನ ಕಾರವಾರ ಮಾಡು, ಮಾಡಿ ನೀ ಮಾಡಿ ತೋರಿಸಿದ್ದೆ ಆದ್ರೆ ಈ ನಾ ಕೊಡ್ತಕ್ಕಂತ ಹಾಲು ಅಮೃತ ಆಗಲಿ ಅಂತ ಹೇಳಿದ್ಲಂತೆ. ಅಮೃತ ಆಗಲಿ ಅಂತ ಹೇಳಿದ್ಲಂತೆ. ಕೊನೆಗೊಂದು ಮಾತನ್ನ ಹೇಳ್ತಾಳೆ, ಏನಂತ ಕೇಳಿದ್ರೆ, ನಾ ಹೇಳಿದಂತ ಉಪದೇಶ ಮಾಡಿರುವಂತ ಈ ವಾಕ್ಯಗಳನ್ನ ನೀನ್ ನಡೆಸದೆ ಹೋದ್ರೆ, ಈ ವಾಕ್ಯಗಳನ್ನ ನೀನ್ ನಡೆಸದೆ ಹೋದ್ರೆ ಕೃಷ್ಣದೇವರಾಯ, ಈ ಹಾಲೇ ಈ ಅಮೃತವೇ ನಿನಗೆ ವಿಷವಾಗಲಿ ಅಂತ ಹೇಳಿದ್ಲು. ಎಂಥ ಮಾತನ್ನ ನೋಡಿ. ಅದ್ರಂಗ ಇವತ್ತ ನಮ್ಮ ಮತ್ತಿಮೂಡವರ ತಾಯಿಯವರು ಹುಟ್ಟಿದಾಗ ಬಹುಶಃ ಇದೇ ಮಾತನ್ನು ಹೇಳಿರ್ಬೇಕು ಅವರಿಗೆ, ನೀನು ಮಹಾತ್ಮರನ್ನ ಮಠಗಳಿಗೆ ಹೋಗು, ಮಠಗಳನ್ನು ಉದ್ಧಾರ ಮಾಡು, ದೇವಾಲಯಗಳನ್ನು ಉದ್ಧಾರ ಮಾಡು, ದೀನ ದಲಿತರಿಗೆ ನೋಡು, ಭಕ್ತರನ್ನು ಉದ್ಧಾರ ಮಾಡಂತ ಹೇಳಿ ಕಳಿಸ್ಯಾಳ ಅಂತ ತಿಳ್ಕೊಂಡೆ ಇಂಥ ದೊಡ್ಡ ಮಹಾಕಾರ್ಯ ಆಗ್ಯದ. ಸಾಮಾನ್ಯವಾಗಿ ಅವರು ಅವ್ರ ಮನೆಯವ್ರನ್ನು ಬಹಳ ಚಂದ ಮಾತಾಡಿದ್ರು. ಅದಕ್ಕೆ ಒಂದು ಮಾತು ಬರ್ತದೆ, ಯತ್ರ ನಾರ್ಯಂತು ಪೂಜೆಸೆ ತತ್ರ ರಮಾಂತು ದೇವತಾ ಅಂತೇಳಿ. ಎಲ್ಲಿ ನಾರಿಯರನ್ನ ಸ್ತ್ರೀಯರನ್ನ ಪೂಜೆ ಮಾಡ್ತಿರ್ತಾರೋ ಅಲ್ಲಿ ಸಾಕ್ಷಾತ್ ದೇವತೆಗಳೇ ವಾಸವಾಗಿರ್ತಾರೆ. ಅದಕ್ಕೆ ಸಾಕ್ಷಾತ್ ಸ್ವರೂಪವಾಗಿ ಇವತ್ತು ನಮ್ಮ ಕೈಲಾಸವಾಗಿರ್ತಕ್ಕಂಥ ನಮ್ಮ ಸ್ವಂತ ಗ್ರಾಮ ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ, ನಮ್ಮ ಶರಣ ಶಂಕರಲಿಂಗ ಮಹಾರಾಜರು ಸಂಕಲ್ಪ ಮಾಡಿದ್ರು, ನಮ್ಮ ಮಠಕ್ಕೆ ಬಂದು ಕೇಳಿದ್ರು, ಯಪ್ಪ ಈ ನಮ್ಮ ಈ ನಾಡಿನಲ್ಲೇ ಯಾವುದೂ ಇರದೇ ಇರ್ತಕ್ಕಂಥ ಒಂದು ದೊಡ್ಡ ರಥವನ್ನ ನಿರ್ಮಾಣ ಮಾಡ್ಬೇಕಂತ ಮಾಡೀನಿ, ಅದಕ್ಕೆ ದೊಡ್ಡ ಸಂಕಲ್ಪ ಮಾಡ್ಕೊಂಡಿನಿ, ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು, ದೊಡ್ಡಪ್ಪರ ಆಶೀರ್ವಾದ ಬೇಕಂತಂದ್ರು. ಅದಕ್ಕೆ ಒಂದೇ ಮಾತನ್ನ ಹೇಳಿದೆ, ನಿಮ್ಮ ಜೊತೆ ನೀವು ಒಬ್ರಿಲ್ಲ, ಮಾಣಿಕ ದಿಗಂಬರ ಮಹಾರಾಜರು, ಶರಣ ಶಂಕರಲಿಂಗ ಮಹಾರಾಜರು, ಗುರುನಾಥಪ್ಪವ್ರು ಇದ್ದಾರ ಅಂದ ಮೇಲೆ ನೀವೇನು ಚಿಂತೆ ಮಾಡಬೇಡಿ, ನಿರ್ಭಯವಾಗಿ ಮಾಡ್ರಿ, ಕೆಲವೇ ದಿವಸಗಳ ರಥ ನಿರ್ಮಾಣ ಆಗ್ತದಂತ ಹೇಳಿ ಕಳಿಸಿದೀವಿ. ಅದು ಇಷ್ಟು ಶೀಘ್ರವಾಗಿ ಆಗ್ತದೆ ಅನ್ನೋದು ಗೊತ್ತಿದ್ದಿಲ್ಲ.
ಅದುವೇ ನಿನಗೆ ಸುಜ್ಞಾನ. ತ್ಯಾಗ ವಿಷಯದಲ್ಲಿ ಭೋಗಲಿಂಗದಲ್ಲಿ, ತ್ಯಾಗ ವಿಷಯದಲ್ಲಿ ಭೋಗಲಿಂಗದಲ್ಲಿ, ಯೋಗವು ಶಿವನಲ್ಲಿ ಮೌನ. ಗುರುವಿಗೆ ತಲೆಬಾಗೋ, ಶಿವಜ್ಞಾನಿಯಾಗೋ. ಗುರುವಿಗೆ ತಲೆಬಾಗೋ, ಶಿವಜ್ಞಾನಿಯಾಗೋ. ಕಣ್ಣಿದ್ದು ಕುರುಡಾಗಿ ಬಾಳದೆ ಲಿಂಗದ ಚಿತ್ಕಲೆ ನೋಡೋ, ನೀ ನೋಡೋ, ನೀ ನೋಡೋ. ಹೆಣ್ಣಿನಲ್ಲಿ ತಾಯಿತನವ ಕಾಣುತ್ತಾ ಶರಣ ಶರಣಿಯರ ಪಾಡೋ. ಸಣ್ಣವನಾಗಿ ಭಕ್ತಿಯಿಂದಲೇ ದೇಶ ಸೇವೆಯ ಮಾಡೋ, ನೀ ಈಶ ಸೇವೆಯ ಮಾಡೋ. ಕಣ್ಣು ಮೂರುಳ್ಳ ಚಿಕ್ಕ ಮಣ್ಣೂರ, ಕಣ್ಣು ಮೂರುಳ್ಳ ಚಿಕ್ಕ ಮಣ್ಣೂರೇಶನ ಪಾದವ ಕೂಡೋ. ಗುರುವಿಗೆ ತಲೆಬಾಗೋ, ಶಿವಜ್ಞಾನಿಯಾಗೋ. ಗುರುವಿಗೆ ತಲೆಬಾಗೋ, ಶಿವಜ್ಞಾನಿಯಾಗೋ. ಶಿವಜ್ಞಾನಿಯಾಗೋ, ಶಿವಜ್ಞಾನಿಯಾಗೋ. ಬೆಳಗಿತು ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಗೆಂದು ಮಂದಿರ ಬೆಳಗಿತು, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು.
ನಮ್ಮ ಸಮಸ್ತ ಹಿಂದೂಗಳ ಆರಾಧ್ಯ ದೇವರಾದಂಥ ಅಯೋಧ್ಯೆ ರಾಮಚಂದ್ರನ ಬ್ರಹ್ಮರಥವನ್ನು ಕೂಡ ನಾನು ನಿರ್ಮಾಣ ಮಾಡ್ತಾ ಇದ್ದೇನೆ.
ನಾನು ಕೂಡ ಬಹಳ ವರ್ಷಗಳಿಂದ, ನಾನಲ್ಲ, ನಮ್ಮ ಪೂಜೆಗಳಂತ ತಂದೆಯವರು ಕೂಡ ಈ ಮಟ್ಟಕ್ಕೆ ದೊಡ್ಡಪ್ಪವರು ಇದ್ದಾಗೂ ಕೂಡ ಬಹಳಷ್ಟು ಇಲ್ಲಿ ನಾನು ಚಿಕ್ಕಂದಿದ್ದು ಕೂಡ ಬಹಳಷ್ಟು ದಿನ ಬರ್ತಾ ಇದ್ದೀನಿ. ಅದರಂತೆ ಇವತ್ತ ಅಪ್ಪವ್ರದ್ದು ಯಾವುದೇ ಕಾರ್ಯಕ್ರಮಗಳಿರ್ಲಿ, ಇವತ್ತು ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಎಲ್ಲರೂ ಕೂಡ ಅಪ್ಪರ ಭಕ್ತರಿದ್ದಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಗೊತ್ತಾ. ಬಹಳಷ್ಟು ಜನರು ಗೊತ್ತಾ.
ಅದರಂತೆ ನಾವು ಕೂಡ ಈ ಒಂದು ಮಠದಲ್ಲಿ ಯಾವುದೇ ಕಾರ್ಯಕ್ರಮಗಳಿರ್ಲಿ, ಅಪ್ಪವರು ಕರಿತಾರೋ ಬಿಡ್ತಾರೋ, ಆದ್ರೆ ನಾವು ಒಂದು ಭಕ್ತರಾಗಿ ಇವತ್ತು ಈ ಮಠಕ್ಕೆ ಬಂದು ಆಶೀರ್ವಾದ ಪಡ್ಕೋತಾ ಇದ್ದೇವೆ. ಇವತ್ತು ಮತ್ತಿಮೋಡವರು ಏನ್ ಈ ತೇರಿಗೆ ಇವತ್ತ ರಥಾಲಯ ಮಾಡ್ಬೇಕಂತ ಅವರ ದಂಪತಿಗಳು ಇವತ್ತು ಸ್ವ ಇಚ್ಛೆಯಿಂದ ಇವತ್ತ ಈ ಒಂದು ಕಟ್ಟಡಕ್ಕೆ ಕಟ್ಟಿ ಇವತ್ತ ಮಠಕ್ಕ ಸಮರ್ಪಣೆ ಮಾಡ್ಕೊಡ್ತಾ ಇದಾರ. ಅವರಿಗೆ ಇವತ್ತ ಭಗವಂತ ಇನ್ನ ಶಕ್ತಿ ಕೊಡ್ಲಿ. ಇವತ್ತು ರಥಾಲಯ ಒಂದೇ ಅಲ್ಲ, ಇನ್ನ ಎಲ್ಲೆಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ಧರ್ಮದ ಮತ್ತು ಸಮಾಜದ ಇವತ್ತ ಧರ್ಮ ಸಮಾಜ ಉಳಿಬೇಕಾಯ್ತಂದ್ರೆ ಎಲ್ಲಾ ಶ್ರೀಗಳ ಮಠ ಮಂದಿರಗಳು ಬೇಕಾಗ್ತದೆ. ಇವತ್ತು ನಾವು ನಮಗೋಸ್ಕರ ಏನೆಲ್ಲ ಮಾಡ್ಕೋಬಹುದು. ಇವತ್ತು ನಮಗಾಗಿ ನಮ್ ಧರ್ಮ ಸಮಾಜ ನಮಗೆ ಏನ್ ಕೊಟ್ಟಿದೆ ನಾವು ಕೂಡ ಅದಕ್ಕ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅದರಂತೆ ಇವತ್ತ ಈ ಮಠದ ನಾನು ಕೂಡ ಭಕ್ತನಾಗಿ ಅಪ್ಪರು ನನಗೇನು ವಹಿಸ್ಕೊಂಡು ಕೊಡ್ತಾರ ನಾನು ಕೂಡ ಮಾಡ್ಲಕ್ ಸಿದ್ಧಿದ್ದೀನಿ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕಾಕ ಬುದ್ಧಿ ಕಡೆ ಹಾಯಿಸಲಾರದೆ ಲೋಕದ ಒಡವೆ ನಿನಗೆ ಆತಕ ಬೇಕು ಅಂತಕ್ಕಂಥದ್ದು. ಅಂಥ ಮೌನ ಮೂರ್ತಿ ಆಗಿರ್ತಕ್ಕಂಥವ್ರು. ಮೌನದಾಗ ಬಹಳ ಶಕ್ತಿ ಇದೆ ರೀ, ಮೌನದಾಗ ಬಹಳ ಶಕ್ತಿ ಅದ. ಅಂಥ ಶಕ್ತಿಯನ್ನ ಪಡ್ಕೋಬೇಕಾದ್ರೆ ಅದು ಮೌನ ಯಾರಿಗೆ ಸರಿಯದ ಅಂತಂದ್ರ ಅದು ಬಾಲಯೋಗಿ ಅಭಿನವ ಶರಣ ಶಂಕರಲಿಂಗ ಮಹಾರಾಜರಿಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಅವ್ರ ಯಾಕೆ ಈಟ ಮೌನ ಮಾಡ್ತಾರೆ ಅಪ್ಪ? 24 ಗಂಟೆದಾಗ 12 ಗಂಟೆ ಮೌನ ಮಾಡ್ದಂಗೆ ಅದ ರೀ. ನಾ ಏನ್ ಹೇಳಿ ನಿಮಗ, ಏ ಮೌನದಾಗ ರಾಪುರು, ಪೂಜಾದಾಗ ರಾಪುರು, ಮೌನದಾಗ ರಾಪುರು, ಪೂಜಾದಾಗ ರಾಪುರು, ಇದೆಲ್ಲ ಯಾಕೆ ಮಾಡ್ಲತ್ತೀರಿ ಅಪ್ಪವ್ರೆ ಅಂತ ನಾವು ಕೇಳಿದಾಗ ಅವ್ರೇನ್ ಹೇಳ್ತಾರೆ ಗೊತ್ತದ? ಇದೆಲ್ಲ ಭಕ್ತರ ಕಲ್ಯಾಣಕ್ಕಾಗಿ ಮಾಡ್ಬೇಕಾಗ್ಯದ, ಮಾಡ್ತೀನಿ ಅಂತಕ್ಕಂಥ ಮಾತು. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಸಮಯ ಬಹಳ ಆಗ್ಯದ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.